ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಇತ್ತೀಚಿನ ದಿವಸಗಳಲ್ಲಿ ನನಗೆ ಬಹಳ ಹೆಚ್ಚಾಗಿ ಬರ್ತಾ ಇರುವಂತಹ ಕಮೆಂಟ್ಸ್ ಅಂತಂದರೆ, ರಾಯರ ಪೂಜೆಯಲ್ಲಿ ಗಂಧದ ಕಡ್ಡಿಯನ್ನು ಮತ್ತು ಕರ್ಪೂರವನ್ನು ನಾವು ಬಳಸಬಾರ್ದು ಅಂತ ಹೇಳಿ ಹೇಳ್ತಾ ಇದ್ದಾರೆ ಮನೆಯಲ್ಲಿ. ಇದು ನಿಜಾನ? ಇದರ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿ ಸುಮಾರಷ್ಟು, ಅಂದರೆ ಈಗ ಒಂದು 8-10 ದಿವಸದಿಂದ ಈ ಕಮೆಂಟ್ಸ್ಗಳು ಬಹಳ ಜಾಸ್ತಿ ಆಗಿದೆ. ಹೀಗಾಗಿ ಈ ವಿಚಾರದಲ್ಲಿ ನನ್ನ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೋತೀನಿ. ನೋಡಿ, ಸನಾತನ ಧರ್ಮದಲ್ಲಿ ಪ್ರತಿ ಒಂದು ದೇವಾನುದೇವತೆಗೂ ಸಹ ಈ ಪೂಜೆಯ ವಿಧಾನ ಅನ್ನುವಂಥದ್ದೇನಿದೆ ಅದಕ್ಕೆ ತನ್ನದೇ ಆದಂತಹ ರೀತಿ ನೀತಿಗಳು ಇದ್ದಾವೆ. ಅದರಲ್ಲಿ ರಾಯರ ಪೂಜೆಗೂ ಸಹ ಅವರ ಪೂಜೆಯನ್ನು ಹೀಗೆ ಮಾಡಬೇಕು ಅನ್ನುವಂತಹ ವಿಧಿವಿಧಾನಗಳು ಇರೋದು ಸತ್ಯ. ರಾಯರು ಬೃಂದಾವನದಲ್ಲಿ ಇವತ್ತಿಗೂ ಸಹ ಜೀವಂತವಾಗಿ ಕೂತಿದ್ದಾರೆ, ಇದು ಸತ್ಯ. ರಾಯರು ಇಂದಿಗೂ ಬೃಂದಾವನದಲ್ಲಿ ಕೂತ್ಕೊಂಡು ಶ್ರೀಹರಿಯ ಪೂಜೆ, ಧ್ಯಾನ, ಜಪ, ತಪಗಳಲ್ಲಿ ತೊಡಗಿರ್ತಾರೆ. ಹೀಗಾಗಿ ರಾಯರ ಪೂಜಾ ವಿಚಾರ ಅಂತ ಹೇಳಿ ಬಂದಾಗ ಮಂತ್ರಾಲಯದಲ್ಲಿ ಮೂಲ ಬೃಂದಾವನಕ್ಕೆ ಪೂಜೆ ಸಲ್ಲಿಸೋ ಅಂತಹ ಪರಿಪಾಠ ಏನಿದೆ, ಅವತ್ತಿನಿಂದ ಅಂದರೆ ರಾಯರು ಬೃಂದಾವನಸ್ಥರಾದಾಗಿನಿಂದ ಹಿಡಿದು ಇವತ್ತಿಗೂ ಸಹ ಮಂತ್ರಾಲಯದಲ್ಲಿ ಅಗರಬತ್ತಿ ಅಥವಾ ಧೂಪ ಅಥವಾ ಕರ್ಪೂರನ ಬಳಸೋದಿಲ್ಲ. ಅದಕ್ಕೆ ಮೂಲ ಕಾರಣ ಅಂತಂದರೆ ಅದು ರಾಯರೇ ಹಾಕಿಕೊಟ್ಟಂತಹ ವಾಡಿಕೆ. ಅಂದರೆ ಅವರು ಬೃಂದಾವನಸ್ಥರಾಗೋದಕ್ಕೆ ಮೊದಲು ಯಾವ ರೀತಿ ನನ್ನ ಬೃಂದಾವನಕ್ಕೆ ಪೂಜೆ ಪುನಸ್ಕಾರ ಸಲ್ಲಿಕೆ ಆಗಬೇಕು ಅನ್ನೋವಂತಹದ್ದನ್ನು ಅವರ ಶಿಷ್ಯವರ್ಗ ಅವತ್ತಿನ ಕಾಲದಲ್ಲಿ ಏನಿರುತ್ತೆ ಅವರಿಗೆ ತಿಳಿಸ್ಕೊಟ್ಟಿರ್ತಾರೆ. ಅಂದರೆ ಮುಂದಿನ ದಿವಸಗಳಲ್ಲಿ ನನ್ನ ಪೂಜೆ ಪುನಸ್ಕಾರವನ್ನು ಹೇಗೆ ಮಾಡಿಕೊಂಡು ಹೋಗಬೇಕು ಮಂತ್ರಾಲಯದಲ್ಲಿ ಅನ್ನೋವಂತಹದ್ದನ್ನು. ಅದೇ ಪ್ರಕಾರವಾಗಿ ಅಂದರೆ ರಾಯರು ಅವತ್ತಿಗೆ ಏನು ವಾಡಿಕೆಯನ್ನು ಹಾಕಿಕೊಟ್ಟಿದ್ರಲ್ಲ ಅದೇ ಪ್ರಕಾರವಾಗಿಯೇ ಇಂದಿಗೂ ಸಹ ಅಲ್ಲಿ ಪೂಜೆಯ ವಿಧಿ ವಿಧಾನಗಳು ನಡೀತಾ ಇದೆ. ಮೊದಲನೇದಾಗಿ ಅಗರಬತ್ತಿ ಅಥವಾ ಧೂಪ ಅಥವಾ ಕರ್ಪೂರವನ್ನು ಮಂತ್ರಾಲಯದಲ್ಲಿ ಹಚ್ಚೋದಿಲ್ಲ. ಕಾರಣ ಏನು ಅಂತಂದರೆ ಅಲ್ಲಿ ನಡೆಯುವಂತಹ ಪ್ರತಿ ಪೂಜೆಯ ಹಂತಗಳು ಏನಿದೆ ಅದನ್ನು ಸಾಕ್ಷಾತ್ ಗುರುರಾಯರು ನೇರವಾಗಿ ಸ್ವೀಕಾರ ಮಾಡ್ತಾರೆ.
ಅಂದರೆ ಅಲ್ಲಿ ನಡೆಯುವಂತಹ ಒಂದು ಅಭಿಷೇಕ ಇರಬಹುದು ರಾಯರಿಗೆ, ಅಥವಾ ಅಲಂಕಾರ ಇರಬಹುದು, ಅಥವಾ ಏನೇ ಪೂಜೆಯ ವಿಧಿ ವಿಧಾನಗಳಿರಬಹುದು, ಅದು ರಾಯರಿಗೆ ನೇರವಾಗಿ ಅರ್ಪಿತವಾಗತ್ತೆ. ಹಾಗೂ ಇವತ್ತಿಗೂ ಸಹ ರಾಯರು ಮಾನವನ ದೇಹಧಾರಿಯಾಗಿ, ಅಂದರೆ ರಾಯರು ಬದುಕಿದ್ದಾಗ ಹೇಗೆ ಇದ್ರೋ ಎಲ್ಲ ಮನುಷ್ಯರ ನಡುವೆ ಮನುಷ್ಯರಂತೆ ದೇಹಧಾರಿಯಾಗಿ, ಇವತ್ತಿಗೂ ಸಹ ಬೃಂದಾವನದಲ್ಲಿ ಅದೇ ರೀತಿ ಮನುಷ್ಯನ ದೇಹಧಾರಿಯ ರೂಪದಲ್ಲಿ ಕೂತಿರೋದ್ರಿಂದ ನಾವು ಅಲ್ಲಿ ಹಚ್ಚುವಂತಹ ಅಗರಬತ್ತಿ ಅಥವಾ ಧೂಪ ಏನಿದೆ ಅಥವಾ ಕರ್ಪೂರದ ಹೊಗೆ ಏನಿದೆ ಅವರನ್ನು, ಅಂದರೆ ಮಾನವ ದೇಹಧಾರಿಯಾದಂತಹ ಅವರನ್ನು ಬಾಧಿಸಬಾರದು, ಅದರಿಂದ ಬರುವಂತಹ ಹೊಗೆಯಿಂದ ರಾಯರಿಗೆ ತೊಂದರೆ ಆಗಬಾರದು ಅನ್ನುವಂತಹ ಕಾರಣಕ್ಕೆ ಇವೆರಡೂ ಸಹ ಅಲ್ಲಿ ನಿಷೇಧಿತವಾಗಿರುವಂತಹದ್ದು. ಊದ್ಗಡ್ಡಿ ಏನಿದೆ, ಕರ್ಪೂರ ಏನಿದೆ, ದಯಮಾಡಿ ವಿಡಿಯೋವನ್ನು ಪೂರ್ತಿ ನೋಡಿ, ಅರ್ಧಂಬರ್ಧ ನೋಡಿ ನೀವು ಮನೆಗಳಲ್ಲಿ ಹಚ್ಚಬಾರ್ದು ಅನ್ನೋ ತೀರ್ಮಾನಕ್ಕೆ ಖಂಡಿತ ಬರಬೇಡಿ. ವಿಡಿಯೋವನ್ನು ದಯಮಾಡಿ ಪೂರ್ತಿ ನೋಡಿ. ಮತ್ತು ಇದನ್ನು ಪ್ರತಿ ಒಂದು ರಾಯರ ಮಠಗಳಲ್ಲೂ ಸಹ ಪಾಲನೆ ಮಾಡ್ತಾರೆ. ರಾಯರ ಮಠಗಳಲ್ಲಿ ಕಾರಣ, ಯಾವುದೇ ರಾಯರ ಮಠಗಳಲ್ಲಿ ಸ್ಥಾಪನೆಯಾಗಿರುವಂತಹ ಬೃಂದಾವನದಲ್ಲಿ ಸಾಕ್ಷಾತ್ ರಾಯರಿರ್ತಾರೆ. ಹೀಗಾಗಿ ಪ್ರತಿಯೊಂದು ರಾಯರ ಮಠದಲ್ಲಿನೂ ಊದ್ಬತ್ತಿ ಮತ್ತು ಕರ್ಪೂರ ಬಳಸೋದಿಲ್ಲ. ಆದರೆ ಮಂತ್ರಾಲಯದಲ್ಲಿ ಅಥವಾ ಮಠಮಾನ್ಯಗಳಲ್ಲಿ ಏನು ಸಾಕ್ಷಾತ್ ರಾಯರ ಉಪಸ್ಥಿತಿ ಏನಿರುತ್ತೆ, ಹಾಗೆ ಪ್ರತಿ ಮನೆಗಳಲ್ಲೂ ಸಾಕ್ಷಾತ್ ರಾಯರೇ ಇರೋದಿಲ್ಲ. ಅಂದರೆ ಸಂಪೂರ್ಣವಾಗಿ ರಾಯರೇ ಪ್ರತಿ ಮನೆಗಳಿಗೂ ಸಹ ಬಂದು ಕೂತು ಪೂಜೆಯನ್ನು ಸ್ವೀಕಾರ ಮಾಡೋದಿಲ್ಲ. ನಾವು ಮನೆಗಳಲ್ಲಿ ಏನು ಫೋಟೋ ಅಥವಾ ಅವರ ವಿಗ್ರಹಗಳನ್ನು ಇಟ್ಕೊಂಡು ಪೂಜೆ ಮಾಡ್ತೀವಿ, ಅಲ್ಲಿ ಅವರ ಸಾನ್ನಿಧ್ಯ ಉಂಟಾಗುತ್ತೆ. ಆ ಫೋಟೋನಲ್ಲಿ ಅವರ ಅನುಗ್ರಹ ಆಗುತ್ತೆ, ಅವರ ಆಶೀರ್ವಾದ ಇರುತ್ತೆ. ಅಲ್ಲದೆ ಮೂಲ ಮಠಗಳಲ್ಲಿ ಏನು ನಡೆಸ್ಕೊಂಡು ಹೋಗ್ತಾರಲ್ವ, ಪ್ರತಿಯೊಂದು ಆಚರಣೆನ ನಾವು ಮನೆಗಳಲ್ಲಿ ನಡೆಸೋದಕ್ಕೆ ಖಂಡಿತ ಸಾಧ್ಯ ಇಲ್ಲ, ನಡೆಸಲೂಬಾರ್ದು. ನೀವು ಒಂದು ಸಿಂಪಲ್ಲಾಗಿ ಏನು ಅರ್ಥ ಮಾಡ್ಕೋಬೇಕು, ಈಗ ರಾಯರ ಮಠನೇ ಇರಬಹುದು ಅಥವಾ ದೇವಸ್ಥಾನಗಳೇ ಇರಬಹುದು. ಈಗ ದೇವಸ್ಥಾನದಲ್ಲಿ ಅಥವಾ ಮಠಗಳಲ್ಲಿ ಏನು ಮಡಿ ಮೈಲಿಗೆಯನ್ನು ಪಾಲನೆ ಮಾಡಿಕೊಂಡು ವಿಧಿವತ್ತಾಗಿ ಅಭಿಷೇಕ, ಪೂಜೆ, ಪುನಸ್ಕಾರಗಳನ್ನು ಮಾಡ್ತಾರೆ, ಆ ರೀತಿಯಾಗಿ ನಾವು ಮನೆಯಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯವೇ? ಖಂಡಿತ ಇಲ್ಲ. ಹೀಗಾಗಿ ಒಂದು ದೇವಾಲಯ ಅಥವಾ ಮಂತ್ರಾಲಯದಂತಹ ಒಂದು ಪರಮ ಪುಣ್ಯ ಕ್ಷೇತ್ರವನ್ನು, ಅಲ್ಲಿ ನಡೆಯುವಂತಹ ಪೂಜೆಯ ವಿಧಿವಿಧಾನಗಳನ್ನು ನಾವು ನಮ್ಮ ಮನೆಗಳಿಗೆ ಹೋಲಿಕೆ ಮಾಡ್ಕೊಳ್ಳುವಂತಹದ್ದೇ ತಪ್ಪು.
ಇನ್ನು ಹಾಗೆ ನೋಡೋದೇ ಆದರೆ ಯಾವುದೇ ರಾಯರ ಮಠ ಮಾನ್ಯಗಳಲ್ಲಿ ವಿಶೇಷವಾಗಿ ಗಂಡಸರು ಮಾತ್ರವೇ ರಾಯರ ಪೂಜೆಯನ್ನು ಮಾಡುವಂತಹದ್ದು. ಹೆಣ್ಣು ಮಕ್ಕಳು ಆ ರಾಯರ ಬೃಂದಾವನವನ್ನು ಸ್ಪರ್ಶಿಸುವಂತಹದ್ದು ಸಾಧ್ಯವೇ ಇಲ್ಲ. ರಾಯರ ಮಠಗಳಲ್ಲಿ ಏನು ಬೃಂದಾವನವನ್ನು ನೋಡ್ತೀವಲ್ವ, ಹೆಣ್ಮಕ್ಳು ಬೃಂದಾವನವನ್ನು ಸ್ಪರ್ಶಿಸೋ ಹಾಗಿಲ್ಲ, ಸ್ಪರ್ಶಿಸಲೂಬಾರ್ದು. ಆದರೆ ಮನೆಗಳಲ್ಲಿ ಹೆಣ್ಮಕ್ಳು ಬಹಳ ನಿಷ್ಠೆಯಿಂದ ನಾವು ಪೂಜೆ ಮಾಡ್ತೀವಲ್ವ, ಮಂತ್ರಾಲಯದಲ್ಲೇ ಇರಬಹುದು ಅಥವಾ ಮಠಮಾನ್ಯದಲ್ಲೇ ಇರಬಹುದು, ಹೆಣ್ಮಕ್ಕಳಿಗೆ ರಾಯರ ಪೂಜೆಯನ್ನು ನಿಷೇಧ ಮಾಡಿದರೆ ಅಲ್ಲಿ ಮುಟ್ಟಿ ಪೂಜೆ ಮಾಡೋ ಹಾಗಿಲ್ಲ ಅಂತ ಹೇಳಿ ನಾವು ಇವತ್ತು ಮನೆಗಳಲ್ಲೂ ನೀವು ಪೂಜೆಯನ್ನು ಮಾಡಬೇಡಿ ರಾಯರಿಗೆ ಅಂತ ಹೇಳಿ ಹೇಳಿದ್ರೆ ಅದೆಷ್ಟರ ಮಟ್ಟಕ್ಕೆ ಸರಿ? ಈ ಉದಾಹರಣೆಯನ್ನು ನೀವು ಮಂತ್ರಾಲಯದಲ್ಲಿ ನಾವು ಅಗರಬತ್ತಿ ಬಳಸೋದಿಲ್ಲ, ಕರ್ಪೂರ ಬಳಸೋದಿಲ್ಲ, ಹಾಗಾಗಿ ಮನೆಯಲ್ಲೂ ನಾವು ಬಳಸಬಾರ್ದು ಅಂತ ಹೇಳಿ ಹೋಲಿಕೆ ಮಾಡ್ತಿರಲ್ವ, ಅದಕ್ಕೆ ಉದಾಹರಣೆ ಕೊಟ್ಟೆ. ಈಗ ಮಠಮಾನ್ಯಗಳಲ್ಲಿ ರಾಯರ ಬೃಂದಾವನವನ್ನೇ ನಾವು ಸ್ಪರ್ಶಿಸೋ ಹಾಗಿಲ್ಲ, ಹಾಗಾದರೆ ಇದಕ್ಕೂ ಹೇಳಿ ಹೆಣ್ಮಕ್ಳು ಪೂಜೆ ಮಾಡಲೇಬಾರ್ದು, ಮನೆಗಳಲ್ಲಿ ರಾಯರ ಫೋಟೋನ ಮುಟ್ಟಲೇಬಾರ್ದು ಅಂತ ಹೇಳಿ ಸಾಧ್ಯವಾದು. ಮಂತ್ರಾಲಯದಲ್ಲಿ ಅಥವಾ ಮಠಗಳಲ್ಲಿ ಮಾಡೋದೆಲ್ಲವನ್ನೂ ಸಹ ನಾವು ಮನೆಯಲ್ಲಿ ಮಾಡ್ತೀವಿ ಅಂತ ಹೇಳಿ ಹೊರಟ್ರೆ ಮನೆಯಲ್ಲಿ ಹೆಣ್ಮಕ್ಳು ಪೂಜೆ ಮಾಡೋ ಹಾಗೆ ಇಲ್ಲ ನಿಮ್ಮ ಲೆಕ್ಕಾಚಾರದಲ್ಲಿ. ಇನ್ನು ಮಠದಲ್ಲಿ ಊದ್ಬತ್ತಿಯನ್ನು ಹಚ್ಚಬಾರ್ದು, ಮನೆಯಲ್ಲಿ ಹಚ್ಚಬಹುದು. ಏನಕ್ಕೆ ಅಂತಂದರೆ ನಾನು ಆಗಲೇ ನಿಮಗೆ ಹೇಳಿದೆ, ಎರಡೂ ಕಡೆ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳು ಸಾಕ್ಷಾತ್ ಇರ್ತಾರೆ. ಮಂತ್ರಾಲಯದಲ್ಲಂತೂ ಅವರೇ ಕೂತಿದ್ದಾರೆ, ಸಾಕ್ಷಾತ್ ಅವರೇ ಕೂತಿದ್ದಾರೆ. ಇನ್ನು ಮಠಮಾನ್ಯಗಳಲ್ಲೂ ಸಹ ರಾಯರು ಸಾಕ್ಷಾತ್ ಆಗಮಿಸಿ ಅಲ್ಲಿ ಪೂಜೆ ಪುನಸ್ಕಾರವನ್ನು ಸ್ವೀಕಾರ ಮಾಡುವಂತಹದ್ದಿರ್ಬೋದು, ಅಥವಾ ಅಲ್ಲಿ ಹೋದಂತಹ ಭಕ್ತಾದಿಗಳ ಕಷ್ಟವನ್ನು ಕಳೆಯುವಂತಹದ್ದು, ಅನುಗ್ರಹವನ್ನು ಮಾಡುವಂತಹದ್ದು ಎಲ್ಲವೂ ಸಾಕ್ಷಾತ್ ರಾಯರೇ ಕೂತು ಮಠಗಳಲ್ಲಿ ಇದನ್ನು ಮಾಡ್ತಾ ಇರ್ತಾರೆ. ಆದರೆ ಪ್ರತಿ ಮನೆಗೂ ಸಹ ಅವರು ಸಾಕ್ಷಾತ್ ಬರೋದಿಲ್ಲ. ಆ ಮನೆಯಲ್ಲಿ ಏನು ನಾವು ಪೂಜೆ ಮಾಡುವಂತಹ ಫೋಟೋ ಅಥವಾ ವಿಗ್ರಹ ಏನಿರುತ್ತೆ ಅಲ್ಲಿ ಅವರ ಅನುಗ್ರಹ ಆಗುತ್ತೆ ಅಷ್ಟೇ. ಹೀಗಾಗಿ ಮನೆಯಲ್ಲಿ ನಾವು ಧೂಪ ಅಥವಾ ಕರ್ಪೂರದ ಆರತಿಯನ್ನು ಬೆಳಗಬಹುದು, ಬೆಳಗಲೇಬೇಕು. ಮಠ ಅಥವಾ ಮಂತ್ರಾಲಯದಲ್ಲಿ ನೋಡಿ, ಯಾವುದೇ ಒಂದು ನಕಾರಾತ್ಮಕತೆ ಅನ್ನುವಂತಹದ್ದು ಮಂತ್ರಾಲಯದ ರಾಯರ ಸಾನ್ನಿಧ್ಯ ಏನಿರುತ್ತೆ ಅಲ್ಲಿ ಇರಲ್ಲ, ಅಥವಾ ರಾಯರ ಯಾವುದೇ ಮಠ ಏನಿರುತ್ತೆ ಅಲ್ಲಿ ನಕಾರಾತ್ಮಕತೆ ಅಂದರೆ ಒಂದು ನೆಗೆಟಿವಿಟಿ ಅಂತ ಏನು ಹೇಳ್ತೀವಲ್ವ ಮನೆಯಲ್ಲಿ, ನಮ್ಮ ಮನೆಗಳಲ್ಲಿ ಆ ಥರದ್ದೊಂದು ನೆಗೆಟಿವಿಟಿ ಮಠಮಾನ್ಯಗಳಲ್ಲಿ ಮಂತ್ರಾಲಯದಲ್ಲಿ ಇರೋದಿಲ್ಲ. ಆದರೆ ನಮ್ಮಲ್ಲಿ ಒಂದು ನಕಾರಾತ್ಮಕತೆ ಇರುತ್ತೆ.
ನಮ್ಮ ಮನೆಗಳಲ್ಲಿ ಒಂದು ನಕಾರಾತ್ಮಕತೆ ಇರುತ್ತೆ. ಈ ನಕಾರಾತ್ಮಕತೆ ಹೋಗ್ಲಾಡುವಂತಹದ್ದೇನೆ ನಾವು ಬೆಳಗುವಂತಹ ಧೂಪದಲ್ಲಿ ಏನು ಬರುತ್ತಲ್ಲ ಆ ಹೊಗೆ, ಆ ಹೊಗೆಯೇ ಈ ನೆಗೆಟಿವಿಟಿಯನ್ನು ದೂರ ಕಳಿಸುವಂತಹದ್ದು. ಹೀಗಾಗಿಯೇ ನಾವು ಅಮಾವಾಸ್ಯೆ ಪೌರ್ಣಮಿಗಳಲ್ಲೆಲ್ಲ ಸಾಂಬ್ರಾಣಿಯನ್ನು ಹಾಕಿ ಅದಕ್ಕೆ ವಿಶೇಷವಾದ ವಸ್ತುಗಳನ್ನು ಹಾಕಿ ಮನೆಗೆಲ್ಲ ಧೂಪ ಹಾಕ್ತೀವಿ. ಏನಕ್ಕೆ? ಮನೆ ಮೂಲೆ ಮೂಲೆಯಲ್ಲಿ ಏನಾದರೂ ಈ ನಕಾರಾತ್ಮಕ ಶಕ್ತಿಗಳು ಅಡಗಿ ಕೂತಿದ್ರೆ ಆ ಧೂಪದಲ್ಲಿ ಒಂದು ದೈವ ಸಾನ್ನಿಧ್ಯ ಅನ್ನುವಂತಹದ್ದು ಏನು ಸೇರಿರುತ್ತೆ, ಆ ದೈವ ಸಾನ್ನಿಧ್ಯಕ್ಕೆ ಬೆದರಿ ಮೂಲೆ ಮೂಲೆಯಲ್ಲಿರುವಂತಹ ಒಂದು ನಕಾರಾತ್ಮಕ ಶಕ್ತಿಗಳು ಹೊರಗಡೆ ಹೋಗಲಿ ಅಂತಾನೆ ನಾವು ಪ್ರತಿನಿತ್ಯ ಅಗರಬತ್ತಿ ಹಾಕೋದು ಅಥವಾ ವಿಶೇಷ ವಾರಗಳಲ್ಲಿ ಸಾಂಬ್ರಾಣಿಯನ್ನು ಹಾಕಿ ಹೊಗೆಯನ್ನು ಕೊಡುವಂತಹದ್ದು. ಇನ್ನು ರಾಯರ ಪೂಜೆಯ ವಿಚಾರದಲ್ಲಿ ನಾವು ರಾಯರಿಗೆ ಭಕ್ತಿಯಿಂದ ಊದುಗಡ್ಡಿಯನ್ನು ಬೆಳಗಿದಾಗ ಆ ಹೊಗೆ ಧೂಪ ಏನು ಬರುತ್ತೆ, ಸಾಂಬ್ರಾಣಿ ಇರಬಹುದು ಅಥವಾ ಅಗರಬತ್ತಿ ಇರಬಹುದು, ಆ ಧೂಪದಲ್ಲಿ ರಾಯರ ಒಂದು ಅನುಗ್ರಹ ಆಗಿ ಮನೆಯಲ್ಲಿ ಏನು ಒಂದು ನೆಗೆಟಿವಿಟಿ ಅನ್ನುವಂತಹದ್ದಿರುತ್ತಲ್ವ, ಅದೆಲ್ಲವೂ ಸಹ ಪ್ರತಿನಿತ್ಯ ಆಚೆ ಹೋಗಿ ಮನೆಯಲ್ಲಿ ಒಂದು ನೆಮ್ಮದಿ ಅನ್ನುವಂತಹದ್ದು ನೆಲೆಸುತ್ತೆ. ಹೀಗಾಗಿಯೇ ನಾವು ಒಂದು ದೀಪ ಹಚ್ಚಿ ಎರಡು ಗಂಧದ ಕಡ್ಡಿಯನ್ನು ಮನೆಯಲ್ಲಿ ಹಚ್ಚಿದಾಗ ಒಂದು ಪಾಸಿಟಿವಿಟಿ ಅನ್ನುವಂತಹದ್ದು ನಮಗೆ ಫೀಲ್ ಆಗ್ತಾ ಹೋಗುವಂತಹದ್ದು. ಈ ಎಲ್ಲೂ ಹೇಳಿಲ್ಲ ಈ ಥರ ರಾಯರಿಗೆ ಊದ್ಬತ್ತಿಯನ್ನು ಹಚ್ಚಬಾರ್ದು ಅಥವಾ ಕರ್ಪೂರವನ್ನು ಹಚ್ಚಬಾರ್ದು ಅಂತ ಹೇಳಿ ರಾಯರಿಗೆ ಸಂಬಂಧಿಸಿದಂತಹ ಯಾವುದೇ ಒಂದು ಗ್ರಂಥ ಓದಿದ್ರು, ನೀವು ರಾಯರಿಗೆ ಸಂಬಂಧಿಸಿದಂತಹ ಯಾವುದೇ ವಿಶೇಷವಾದ ಅಧ್ಯಯನವನ್ನು ಮಾಡಿದ್ರೂ ಯಾವ ಪುಸ್ತಕದಲ್ಲಿನೂ ಈ ರೀತಿ ರಾಯರ ಪೂಜೆಯಲ್ಲಿ ಅಗರಬತ್ತಿ ಅಥವಾ ಕರ್ಪೂರ ನಿಷೇಧಿತ ಆಗಿದೆ, ನೀವು ಮನೆಯಲ್ಲಿ ಹಚ್ಚಬೇಡಿ ಅಂತೇಳಿ ಎಲ್ಲೂ ಉಲ್ಲೇಖಿತ ಆಗಿಲ್ಲ. ಇನ್ನು ನೀವು ಕರ್ಪೂರ ಹಚ್ಚುವಂತಹ ವಿಚಾರವನ್ನು ಕೇಳೋದೇ ಆದರೆ ನಾವು ಮನೆಯಲ್ಲಿ ಪ್ರತಿನಿತ್ಯ ಏನು ಕರ್ಪೂರವನ್ನು ಹಚ್ತೀವಿ, ಆ ಕರ್ಪೂರ ದೇವರ ಮನೆಯಲ್ಲಿ ಹೇಗೆ ಉರಿಯುತ್ತೋ ಹಾಗೆ ನಮ್ಮ ಕಷ್ಟಗಳು ಕರಗಿ ಹೋಗಲಿ ಅನ್ನುವಂತಹದ್ದು ಅದರ ಭಾವಾರ್ಥ. ರಾಯರ ಪೂಜೆಯಲ್ಲಿ ಬಳಸೋದ್ರಿಂದ ನಮ್ಮ ಕಷ್ಟ ಕಳೆಯುತ್ತೆ ಹೊರತು ಯಾವ ದೋಷವೂ ಸಹ ನಮಗೆ ತಗುಲೋದಿಲ್ಲ. ಎಲ್ಲೂ ಹೇಳೇ ಇಲ್ಲ. ಯಾವ ರಾಯರಿಗೆ ಸಂಬಂಧಿಸಿದಂತೆ ಪೂಜೆ ಪುನಸ್ಕಾರ ಮಠಮಾನ್ಯಗಳಲ್ಲೇ ಕೇಳಿದ್ರು ನೀವು ಮನೆಯಲ್ಲಿ ಹಚ್ಚಬೇಡಿ ಅಂತ ಹೇಳಿ ಎಲ್ಲೂ ನಮಗೆ ಹೇಳೋದಿಲ್ಲ. ಅಥವಾ ಯಾರೋ ಒಬ್ಬರು ಈಗೇನೋ ಹೇಳಿದ್ರೂ ಕೂಡ ಮಠಗಳಲ್ಲಿ ರಾಯರಿಗೆ ಸಂಬಂಧಿಸಿದಂತಹ ಯಾವ ಪುಸ್ತಕ ಓದಿದ್ರೂ ಈ ರೀತಿ ಮಾಡಬಾರ್ದು ಮನೆಗಳಲ್ಲಿ ಅಂತ ಹೇಳಿ ಎಲ್ಲೂ ಸಹ ಬರ್ದಿಲ್ಲ. ಆ ರೀತಿ ಏನಾದರೂ ಇದ್ದರೆ ಮಠಗಳಲ್ಲಿ ಸುಮಾರಷ್ಟು ಅಂದರೆ ರಾಯರಿಗೆ ಸಂಬಂಧಿಸಿದಂತಹ ಸೇವಾ ಪುಸ್ತಕಗಳು ಮಂತ್ರಾಲಯದಲ್ಲಿ ಸುಮಾರಷ್ಟು ಸಿಗುತ್ತೆ. ಆ ಯಾವ ಪುಸ್ತಕ ನೀವು ತಗೊಂಡು ಓದಿ, ತುಂಬ ಆಳವಾಗಿ ಅಧ್ಯಯನ ಮಾಡುವಂತಹ ಪುಸ್ತಕಗಳು ಬೇಡ. ಸೇವೆಗೆ ಸಂಬಂಧಿಸಿದಂತಹ ಪುಸ್ತಕಗಳು ಅಲ್ಲಲ್ಲೇ ಮಾರ್ತಿರ್ತಾರೆ. ಎಲ್ಲ ಒಂದು ಸೇವೆಗಳ ಬಗ್ಗೆನೂ ಸಹ ಅದರಲ್ಲಿ ಹೇಳಿದ್ದಾರೆ, ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅಂತ. ಆ ಪುಸ್ತಕಗಳಲ್ಲೇ ಪ್ರಿಂಟ್ ಮಾಡ್ಬೋದಿತ್ತಲ್ವ? ಅಷ್ಟೊಂದು ಅವರು ನಿಷಿದ್ಧ ರಾಯರ ಪೂಜೆನಲ್ಲಿ ಊದ್ಗಡ್ಡಿ ಅಥವಾ ಕರ್ಪೂರ ಅನ್ನುವಂಥದ್ದಾದರೆ ಯಾವ ಈ ರೀತಿ ಅಂತೆ ಕಂತೆಗಳಿಗೂ ನೀವು ಮನಸ್ಸನ್ನು ಕೊಡಬೇಡಿ. ಹಾಗೂ ನಿಮ್ಗೆ ಅನುಮಾನ ಇತ್ತಾ, ನಿಮ್ಮ ಮನೆಯಲ್ಲಿರುವಂತಹ ರಾಯರಲ್ಲೇ ಒಂದು ಹೂಪ್ರಸಾದ ಕೇಳಿಬಿಡಿ, ಅವರೇ ನಿಮ್ಗೆ ಉತ್ತರ ಕೊಡ್ತಾರೆ. ಇದನ್ನು ಮೀರಿ ಖಂಡಿತ ನಾನು ಇನ್ನೇನೂ ಹೇಳಲಿಕ್ಕೆ ಆಗೋದಿಲ್ಲ ಈ ವಿಚಾರದಲ್ಲಿ. ರಾಯರೆಲ್ರಿಗೂ ಸಹ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಕೇಳ್ಕೊತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತೀನಿ. ನಮಸ್ಕಾರ.